ನಂಬಿಕೆಯೇ ಜೀವನದ ಬೆಳಕು. ಗೆಳೆಯರೇ, ಜೀವನದಲ್ಲಿ ನಾವು ಸೋತಾಗ ನಮಗೆ ಅನಿಸೋದು ಒಂದೇ, ಎಲ್ಲವೂ ಮುಗಿದೇ ಹೋಯ್ತಾ? ಆದರೆ ಸತ್ಯ ಏನು ಗೊತ್ತಾ? ಸೋಲು ಅಂತ್ಯವಲ್ಲ, ಅದು ಪಾಠ. ಇವತ್ತು ನಾನು ಹೇಳೋ ಕತೆ ಸೋಲಿನ ಹಿಂದೆ ಇರುವ ನಿಜವಾದ ಅರ್ಥವನ್ನು ಹೇಳುತ್ತದೆ. ಗೆಳೆಯರೇ, ಮತ್ತೇಕೆ ತಡ, ಕತೆ ಶುರು ಮಾಡೋಣ ಬನ್ನಿ. ಅನಿಲ್ ಅನ್ನೋ ಯುವಕ ಹಳ್ಳಿ ಹುಡುಗ, ದೊಡ್ಡ ಕನಸು, ಒಂದು ದೊಡ್ಡ ಪರೀಕ್ಷೆ, ಒಂದು ದೊಡ್ಡ ಅವಕಾಶ. ಅನಿಲ್ ತುಂಬ ನಂಬಿಕೆಯಿಂದ ಪರೀಕ್ಷೆ ಬರೆಯಲು ಹೋಗಿದ್ದ. ಆದರೆ ಫಲಿತಾಂಶ, ಅವನು ಫೇಲ್. ಆ ಒಂದು ಪದ ಫೇಲ್ ಅವನ ಆತ್ಮವಿಶ್ವಾಸವನ್ನೇ ಕುಸಿತ ಮಾಡಿತು. ಅನಿಲ್ ತನ್ನನ್ನೇ ಪ್ರಶ್ನೆ ಮಾಡಿದ, ನಾನು ಯಾಕೆ ಪ್ರಯತ್ನ ಮಾಡಿದೆ? ನಾನು ಇದಕ್ಕೆ ಯೋಗ್ಯನೇ? ಸ್ನೇಹಿತರು ಮುಂದೆ ಹೋಗ್ತಿದ್ದರು, ಅವನ ಜೀವನ ಮಾತ್ರ ಅಲ್ಲೇ ನಿಂತಂತೆ. ಸೋಲು ನಮ್ಮನ್ನು ನೋಯಿಸುತ್ತದೆ, ಆದರೆ ಹೆಚ್ಚು ನೋವು ಕೊಡೋದು ನಮ್ಮೊಳಗಿನ ಮಾತುಗಳು. ಒಂದು ಸಂಜೆ ಅನಿಲ್ ಮೌನವಾಗಿ ಕುಳಿತಿದ್ದ. ತಾಯಿ ಹತ್ತಿರ ಬಂದು ಕೇಳಿದರು, ಮಗ, ಸೋತೆ ಅಂತ ನೋವಾಗ್ತಾ? ಅನಿಲ್ ತಲೆ ತಗ್ಗಿಸಿದ. ತಾಯಿ ಮತ್ತೆ ಹೇಳಿದರು, ಸೋಲು ನಿನ್ನಿಂದ ಏನು ತೆಗೆದುಕೊಂಡಿತು? ಅನಿಲ್ ಉತ್ತರ ಕೊಡಲಿಲ್ಲ. ಅಮ್ಮ ಹೇಳಿದರು, ಸೋಲು ನಿನ್ನಿಂದ ಏನು ಕಿತ್ತುಕೊಳ್ಳಲಿಲ್ಲ, ನಿನ್ನೊಳಗೆ ಇನ್ನೂ ಶಕ್ತಿ ಇದೆ.
ಆ ರಾತ್ರಿ ಅನಿಲ್ ಯೋಚನೆ ಮಾಡಿದ, ನಾನು ಸೋತಿದ್ದೀನಿ, ಆದರೆ ನಿಲ್ಲಲಿಲ್ಲ. ಅವನು ತನ್ನ ತಪ್ಪುಗಳನ್ನು ನೋಡಿದ. ತಾನು ಎಲ್ಲಿ ತಪ್ಪಿದ್ದೆ ಅನ್ನೋದನ್ನ ಒಪ್ಪಿಕೊಂಡ. ಸೋಲು ನಮಗೆ ತೋರಿಸೋದು ನಾವು ಎಲ್ಲಿ ಬಲಹೀನ ಅನ್ನೋದನ್ನ. ಅದೇ ನಮ್ಮ ಶಕ್ತಿ ಆಗಬೇಕು. ಅನಿಲ್ ಮತ್ತೆ ಓದಲು ಶುರು ಮಾಡಿದ. ಈ ಬಾರಿ ಭಯದಿಂದಲ್ಲ, ಅರ್ಥ ಮಾಡಿಕೊಂಡು. ಜನ ಏನು ಹೇಳುತ್ತಾರೆ ಅನ್ನೋದಕ್ಕೆ ಗಮನ ಕೊಡಲಿಲ್ಲ. ಅದರ ಬದಲು ಅವನು ಯೋಚಿಸಿದ್ದು, ಈ ಸೋಲು ನನ್ನನ್ನು ನಿಲ್ಲಿಸಲ್ಲ, ಇದು ನನ್ನನ್ನು ರೂಪಿಸುತ್ತದೆ. ಸೋಲು ಶಿಕ್ಷೆ ಅಲ್ಲ, ತರಬೇತಿ. ಮುಂದಿನ ಪರೀಕ್ಷೆ ಬರೆಯಲು ಅನಿಲ್ ಮತ್ತೆ ಹೋದ. ಈ ಬಾರಿ ಫಲಿತಾಂಶ ಬೇರೆ. ಅವನು ಪಾಸ್. ಅಷ್ಟೇ ಅಲ್ಲ, ಉತ್ತಮ ರ್ಯಾಂಕಲ್ಲಿ ಪಾಸಾಗಿದ್ದ. ಆದರೆ ಅವನ ಗೆಲುವು ಅಂಕಗಳಲ್ಲಿ ಅಲ್ಲ, ಅವನ ಮನಸ್ಸಿನಲ್ಲಿ. ಸೋಲು ಅಂತ್ಯವಲ್ಲ, ಅದು ನಿನ್ನ ಪಾಠ. ನಂಬಿಕೆ ಇದ್ದರೆ ಪ್ರತಿ ಸೋಲು ಕೂಡ ನಿನ್ನನ್ನು ಗೆಲುವಿಗೆ ಹತ್ತಿರ ತರುತ್ತದೆ. ಇವತ್ತು ನೆನಪಿಟ್ಟುಕೋ, ಸೋಲು ನಿನ್ನ ಶತ್ರು ಅಲ್ಲ, ನಿನ್ನ ಗುರು. ಸ್ನೇಹಿತರೆ, ಇವತ್ತಿಂದ ನೆನಪಿಟ್ಟುಕೊಳ್ಳಿ, ಸೋಲು ನಿನ್ನ ಶತ್ರು ಅಲ್ಲ, ನಿಮ್ಮ ಗುರು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಕಥೆಯಲ್ಲಿ. ಅಲ್ಲಿಯವರೆಗೂ ವಂದಿಸುತ್ತಾ ಇಂತಿ ನಿಮ್ಮ ಸುಭಾಷ್ ವಿಶ್ವಕರ್ಮ. ಜೈ ಶ್ರೀರಾಮ್.